S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರದ ಜಿಲ್ಲೆಯ ರೈತರು ಅದೇನು ಪಾಪ ಮಾಡಿದ್ರೋ ಗೊತ್ತಿಲ್ಲ, ಸತತವಾಗಿ ಆರು ವರ್ಷಗಳಿಂದ ಲಕ್ಷಾಂತರ ರೂಪಾಯಿ ಬಂಡವಾಳಕ್ಕೆ ಖಾಸಗಿ ಸಾಲ ಮಾಡ್ತಾ ಇದ್ದಾರೆ. ಹೆಂಡತಿ ಕತ್ತಲ್ಲಿರುವ ಒಂದು ತಾಳಿನೂ ಸಹ ಅಡ ಇಕ್ಕ ಇವತ್ತು ಟೊಮಾಟೊ ಬೆಳೀತಾ ಇದ್ದಾರೆ. ಏನು ರಾಜಕಾರಣಿಗಳು ಹೇಳ್ತಾರೆ, ಅಯ್ಯೋ ಕೆ ಸಿ ವ್ಯಾಲಿ ಪ್ರಾಬ್ಲಮ್ open, ಈ ಊರಿಗೇನು ಕೆ ಸಿ ವ್ಯಾಲಿ ಹರಿದಿದೆಯಾ, ಇಲ್ಲ ಇವು ಇದರಲ್ಲೇನು ಕೆ ಸಿ ವ್ಯಾಲಿ ಇದೆಯಾ? ಆದರೆ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ಹಿಡಿತವಿಲ್ಲದಂತಹ ಈ ಒಂದು ತೋಟಗಾರಿಕೆ ಮತ್ತು ಕೃಷಿ ಸಚಿವರ ರೈತ ವಿರೋಧಿ ಧೋರಣೆಯಿಂದ ಇವತ್ತು ಖಂಡಿತವಾಗ್ಲೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಭೂಮಿ ತಾಯಿನೇ ನಮ್ಮ ತಾಯಿ, ನಾವು ಕಷ್ಟಪಟ್ಟು ಬೆಳಿತೇವೆ, ನಮ್ಮ ಕಷ್ಟ ಇದು ಮಾಡ್ತೀವಿ ಅಂತೇಳಿ ನಂಬಿದಂತಹ ರೈತರಿಗೆ ಇವತ್ತು ಮಣ್ಣು ತಿನ್ನುವಂಥ ಪರಿಸ್ಥಿತಿ ಇದೆ. ಇವತ್ತು ಶ್ರೀನಿವಾಸಪುರ ಮತ್ತು ಕೋಲಾರ ತಾಲೂಕಿನ ಇಬ್ಬರು ರೈತರು, ಒಬ್ಬರು ನಮ್ಮ ಶಂಕರೇಗೌಡರು, ಬಗಲ್ ಇದು ಬಗಲಹಳ್ಳಿ ರಂಗೇಗೌಡರು, ಮತ್ತು ಕೋಲಾರ ತಾಲೂಕು ವ್ಯಾಪ್ತಿ ಬರೋ ಒಬ್ಬರು ಮಂಜಣ್ಣವರು, ಮತ್ತು ಶ್ರೀಕಾಂತ್ ಅವರು.
ಎಲ್ಲ ರಂಗೇಗೌಡ, ಶ್ರೀನಿವಾಸ
ಇವರು ಏನು ಹೊಸ ತಳಿ ಅಂತೇಳಿ ಅವನಾರ ಹರಿಕರೆ ವ್ಯಕ್ತಿ ಅಂತೆ, ರಾಮ್ ರಾಮ್ ಗೋವೆಲ್ಲ ರಾಮನಾಥ್ ಅಂತ ಅವನು ಬಂದ್ಬಿಟ್ಟು, ಅಣ್ಣ ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಾ, ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ನೀವು ಶ್ರೀಮಂತರಾಗ್ಬಿಡ್ಬೋದು, ಊರಲ್ಲಿ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಬೋದು, ಬೆಂಗಳೂರಲ್ಲಿ ಮನೆ ತೆಗಿಬೋದು ಅಂತೇಳಿ ಅವ್ರು ಪಾಪ ನಂಬಿಸ್ಬಿಟ್ಟು ಇವತ್ತು V K C one zero one ಅಂತೇಳಿ ಯಾವುದೋ ಒಂದು ತಳಿ ಟಮಾಟ ಕೊಟ್ಬಿಟ್ಟು ಆ ಟಮಾಟೊ ಪರಿಸ್ಥಿತಿ ಹೆಂಗಿದೆ ಅಂದರೆ, ಅಲ್ಲ ಸ್ವಾಮಿ, ಗೋ ತಿಪ್ಪೆ ಗೊಬ್ಬರ ಹಾಕಿದ್ದೀವಿ, ಏ ಮತ್ತು ರಾಸಾಯನಿಕ ಗೊಬ್ಬರಗಳು ಹಾಕಿದ್ದೀವಿ, ಮದ್ದು ಸಿಂಪಡಣೆ ಮಾಡಿದ್ದೀವಿ, ಎಲ್ಲ ಹಾಕಿದ್ದೀವಿ, ಮಂಚಿಂಗ್ ಪೇಪರ್ ಹಾಕಿದ್ದೀವಿ, ಕಾಯಿ ಮಾತ್ರ ಗೋಲಿ ಇದೆ.
ರಾಮನಾಥ್, ಎ ವಿ ರಾಮನಾಥ್.
ಯಾಕೆ ಸ್ವಾಮಿ ನೀವು ಈ ಥರ ಕೊಟ್ಟಿದ್ದೀರ ಅಂದರೆ, ಅಗೋ ಬರ್ತೀನಿ ಇಗೋ ಬರ್ತೀನಿ ಅಂತೇಳಿ ವಾರದಿಂದ ಅವ್ರು ಫೋನೇ ಎತ್ತಾ ಇಲ್ಲ. ಇನ್ನು ಮಾರ್ಕೆಟಲ್ಲಿ ಅಲ್ಪ ಸ್ವಲ್ಪ ಬೆಳೆದಿರೋ ರೈತರಿಗೆ ನಾನ್ನೂರು ಐನೂರು ರೂಪಾಯಿ ರೇಟ್ ಇದೆ. ಇದನ್ನು ಕಿತ್ಕೊಂಡು ಹೋದರೆ ಕೇಳೋರಿಲ್ಲ. ಗೋಳಿಗಳ ಲೆಕ್ಕಲ್ಲ ಕಳುಪುಗಳಂತಲ್ಲಿ ಬರ್ತಾ ಇತ್ತು, ಆ ಕಳುಪುಗಳ ರೇಟ್ ಕೂಡ ಇದಕ್ಕಿಲ್ಲ. ಒಂದು ಬಾಕ್ಸ್ ಟಮಾಟ ಇವತ್ತು ಬಿಡುಗ ಬಿಡಿಸ್ಬೇಕಾದ್ರೆ ಕೂಲಿ ಆಳಿಗೆ ಏಳ್ನೂರು ರೂಪಾಯಿ ಕೊಡಬೇಕು ಒಂದು ಬಾಕ್ಸ್ಗೆ, ಅಂದರೆ ಟೋಟಲ್ ಎಲ್ಲ ಒಂದು ದಿವಸ ಕೂಲಿ ಏಳ್ನೂರು ರೂಪಾಯಿ ಕೊಡಬೇಕು.
ಅಲ್ಲ ಒಂದು ಬಾ ಅಲ್ಲ ಕೂಲಿ ಒಂದು ಬಾಕ್ಸ್ ಒಂದು ಬಾಕ್ಸಿಗೆ ಅರವತ್ತು ರೂಪಾಯಿ ಖರ್ಚು ಬರ್ತದೆ ಮಾರ್ಕೆಟ್ಗೆ ಹೋಗಿ.
ಎಲ್ಲ ಬರ್ತದೆ, ಇಲ್ಲಿಂದ ತೊಗೊಂಡೋಗೋದು ಖರ್ಚು ವೆಚ್ಚ ಎಲ್ಲ ಅರವತ್ತೆಪ್ಪತ್ತು ರೂಪಾಯಿ ಬರ್ತದೆ.
ಮಾರ್ಕೆಟ್
ನೀನು ಮೂವತ್ತು ರೂಪಾಯಿ ಮಾರಾಟ ಮಾಡಿದರೆ ಇನ್ನು ಮಿಕ್ಕಿದ ದುಡ್ಡೇನೋ ನಾವೇನು ಇರೋ ಆಸ್ತಿ ಪಾಸ್ತಿನ ಮಾರಾಟ ಮಾಡಿಬಿಟ್ಟೇನು ಕೊಡೋಣ.
ಏನು ಹಾಕು.
ಈ ಕೂಡಲೇ ನಮ್ಮ ತೋಟಗಾರಿಕೆ ಮಂಜಣ್ಣವ್ರು ಬಂದಿದ್ದಾರೆ, ಮತ್ತು ತೋಟಗಾರಿಕೆ ಡಿ ಡಿ ಅವರಿಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ. ಒಂದು ವಾರಗಳ ಕಾಲ ನಿಮಗೆ ಕಾಲಾವಕಾಶ ಕೊಡ್ತಾಯಿದ್ದೀವಿ. ಸಂಬಂಧಪಟ್ಟ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನೀವು ವಿಜ್ಞಾನಿಗಳನ್ನೇ ತರಿಸ್ತಿರೋ, ಯಾರು ತರಿಸ್ತಿರೋ ನಮಗಂತೂ ಗೊತ್ತಿಲ್ಲ. ಇವತ್ತು ಹನ್ನೊಂದು ಎಕರೆ ಬೆಳೆದಿರೋಂಥ ಈ ಟೊಮೊಟೊ ಕನಿಷ್ಠ ಅಂದ್ರೂ ಹತ್ತು ಲಕ್ಷ ರೂಪಾಯಿ, ಒಂದು ಎಕರೆಗೆ ಒಂದು ರೂಪಾಯಿ ಅಂದ್ರೂ ಒಂದು ಲಕ್ಷ ರೂಪಾಯಿ ಅಂದ್ರೂ ಹನ್ನೊಂದು ಲಕ್ಷ ರೂಪಾಯಿ ನಾವು ಬಂಡವಾಳ ಹಾಕಿದ್ವಿ. ಯಾಕಂದರೆ ಅಧಿಕಾರಿಗಳ ಲೆಕ್ಕ ಪ್ರಕಾರ, ನಮ್ಮ ರೈತರ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಇವತ್ತು ಬಂಡವಾಳ ಬಿದ್ದಿದೆ. ಈ ಕೂಡಲೇ ಸಂಬಂಧಪಟ್ಟ ಕಂಪನಿಯವರ ವಿರುದ್ಧ ಕ್ರಮ ಕೈಗೊಳ್ತಿರೋ ಇಲ್ಲ ಇಲಾಖೆಯಿಂದ ಕೊಡ್ತಿರೋ, ನಷ್ಟವಾಗಿರುವ ರೈತರಿಗೆ ತಕ್ಕ ಅಂದರೆ ಖರ್ಚು ವೆಚ್ಚದ ಮೇರೆಗೆ ಅವ್ರಿಗೆ ಪರಿಹಾರ ಕೊಡಲೇಬೇಕು.
ಏನಾದರೂ ಸೋಮವಾರದೊಳಗೆ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಮಂಗಳವಾರದ ದಿನ ಖಂಡಿತವಾಗ್ಲೂ ಹೇಳ್ತೇವೆ, ಇಲ್ಲ ರೋಜರ್ನಲ್ ಗೇಟು ಇಲ್ಲ ಮದ್ನಳ್ಳಿ ಗೇಟು ನಷ್ಟ ಬೆಳೆ ಸಮೋಟ ಸಮೇತ ಬಂದ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಬರಬೇಕು, ರೈತರಿಗೆ ಆಗ್ತಿರುವ ಶೋಷಣೆಯನ್ನು ತಪ್ಪಿಸಬೇಕು, ಅದು ಸಂಬಂಧಪಟ್ಟ ತೋಟಗಾರಿಕೆ ಕೃಷಿ ಅಧಿಕಾರಿಗಳು ಬರಬೇಕು, ರೈತರು ಏನು ತಪ್ಪಿದೆ ಅಂತ ತೋರಿಸ್ಕೊಳ್ಬೇಕು. ಅದು ಬಿಟ್ಬಿಟ್ಟು ವಿಜ್ಞಾನಿಗಳು ಬರ್ತಾರೆ, ವಿಜ್ಞಾನಿಗಳು ವರದಿ ಕೊಡ್ತಾರೆ, ಅವ್ರು ಹೇಳ್ತಾರೆ ಏನೋ ಹವಾಮಾನ ವೈಪರೀತ್ಯ ಬಿಂಗಿ ಬಂದ್ಬಿಟ್ಟಿದೆ, ಅವು ಸಮಯ ಬಿಂಗಿ ಬಂದೈತೆ, ಬಿಂಗಿ ಬಂದ್ರೆ ಕೆಳಗಡೆ ಕಾಯಿ ಸೈಜ್ ಬರಬೇಕಲ್ಲ, ಅದು ಬರ್ತಾ ಇಲ್ಲಲ್ಲ, ಕ್ವಾಲಿಟಿ ಇಲ್ಲಲ್ಲ.
ಸೈಜ್ ಬರ್ಬೇಕಲ್ಲ, ಕ್ವಾಲಿಟಿ ಬರ್ಬೇಕಲ್ಲ.
ಅದಕ್ಕೋಸ್ಕರ ರೈತ ಪರವಾಗಿ ಅಧಿಕಾರಿಗಳು ನಿಲ್ತಾರೆ ಎಂಬ ಭರವಸೆಯೊಂದಿಗೆ ನಾವು ಈ ಒಂದು ರೈತರ ನಷ್ಟವಾದ ತೋಟದಲ್ಲಿಯೇ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕಂಪನಿಯವರಿಗೆ ಮನವಿಯ ಜೊತೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಬೆವರಿನ ಕಷ್ಟವನ್ನು ನಮಗೆ ಕೊಡಿ, ನೀವು ಲಾಭ ಏನು ಕೊಡೋಕೆ ಹೋಗಬೇಡಿ, ನಮ್ಮ ಬೆವರಿನ ಕಷ್ಟ ನಮ್ಗೆ ಕೊಡೇ ಇಲ್ಲ ಅಂದರೆ ನಾವು ರಾಜ್ಯ ಹೆದ್ದಾರಿಗಳು ಬಂದ್ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಟೊಮಾಟೊ ಉಳ್ತಾಯಿದ್ರೆ ಯಾವಾಗ ಈಲ್ಡ್ ಚೆನ್ನಾಗಿ ಬರ್ತಾಯಿತ್ತು. ಎಕರೆಗೆ ಮೂರು ಸಾವಿರ ಬಾಕ್ಸ್ ಬೆಳೀತಾಯಿದ್ರೆ. ಇನ್ನು ರಂಗೇಗೌಡರು ಈ ರಾಮನಾಥ್ ಅಂದೇಳಿ ಒಳ್ಳೆ ಸೀಟ್ ಬಂದಿದೆ, ಇದು ಉಳಿದ್ರೆ ಚ ಕಾಯಿ ಕ್ವಾಲಿಟಿ ಬರ್ತದೆ, ಚೆನ್ನಾಗಿರ್ತದೆ ಅಂದೇಳಿ ನಮಗೆ ಬಂದು ಹೇಳಿದರು ಸ್ವಾಮಿಯನ್ನ ರಾಮನಾಥು ರಂಗೇಗೌಡರು. ನಾವು ಅದಕ್ಕೋಸ್ಕರ ನಾಟಿ ಮಾಡಿದರೆ ಈ ಎಲ್ಲ ಗೋಳಿ ಬಂದ್ಬಿಟ್ಟೈತೆ, ನಮ್ಗೆ ಪರಿಹಾರ ಬೇಕು. ತಾಲೂಕು ಕೋಲಾರ ಡಿಸ್ಟಿಕ್ಕು ವೆಲ್ಬುರೆ ವಿ ಎಸ್ ಮಂಜುನಾಥ್.
ಗೊಬ್ಬರ, ಕೋಳಿ ಗೊಬ್ಬರ ಎಕರೆಗೆ ಅರವತ್ತು ಸಾವಿರ, ಸೀಮೆ ಗೊಬ್ಬರ ಇಪ್ಪತ್ತು ಸಾವಿರ, ಮಂಚಿನ ಪೇಪರ್ ಹದಿನೈದು ಸಾವಿರ, ಬೆಡ್ ಹಾಕಿದ್ದು ಪೇಪರ್ ಹಾಕಿದ್ದು ಹದಿನೈದು ಸಾವಿರ, ಹೊಸ ಕೋಲು ಇಪ್ಪತ್ತೈದು ರೂಪಾಯಿ ಒಂದು ಕೋಲು, ಮೂರು ಸಾವಿರ ಕೋಲು ಎಷ್ಟಾಯ್ತು?
ನಲ್ವತ್ತೈದು ಸಾವಿರ.
ಎಷ್ಟು ಎಕರೆ ಮಾಡಿದ್ದೀರ ನೀವು?
ನಂದು ಬಂದು ಆರು ಎಕರೆ.
ನಮ್ಮ ನಾಲ್ಕು ಎಕರೆ
ಅದೇ ಈ ಸಿ ಈ ಸೀಡ್ ಬಂದು ನಾಲ್ಕು ಎಕರೆ, ಬೇರೆದು ಸಾವು ಬಂದು ಮೂರು ಎಕರೆ.
ಈಗ ನಿಮ್ಮ ಟೋಟಲ್ ಖರ್ಚು ಎಷ್ಟಾಗಿದೆ?
ನಂದು
ಎಕರೆಗೆ ಮೂರು ಲಕ್ಷ ಬಿದ್ದೈತೆ,
ಎರಡರಿಂದ ಎರಡು ಕಾಲರಿಂದ ಮೂರು ಮೂರು ಗಂಟೆ ಬಿದ್ದೈತೆ.
ಮೂರು ಲಕ್ಷ ಬಿದ್ದೈತೆ, ಮೂರು ಲಕ್ಷ ಬಿದ್ದೈತೆ.
ಬರೀ ಇದು ತಮಿಳ್ನಾಡಿಗೆ ಹೋಗಿ ಔಷಧಿಗಳೆಲ್ಲ ಅದೇ ನೀವು ವಿಡಿಯೋ ಮಾಡ್ತೀನಿ, ಆ ಔಷಧಿ ಹೊಡಿ ಈ ಔಷಧಿ ಹೊಡಿ, ತಮಿಳ್ನಾಡಿಂದ ತರಿಸಿ ಆರ್ಗ್ಯಾನಿಕ್ ಔಷಧಿ ಹೊಡೆದಿದ್ದೀನಿ.
ಇಷ್ಟು ದಿನದಿಂದ ಯಾರೂ ತೋಟಗಾರಿಕೆ ಇಲಾಖೆಯವ್ರು ಯಾರೂ ಬಂದಿಲ್ವಾ? ರಾಗಿ
ಏನು ಎಲ್ಲ ವೈರಸ್ ಐತೆ, ನಮ್ಮದು ಏನೋ ವೈರಸ್ ಅಂದ್ಕೊಂಡಿದ್ರೆ ಎಲ್ಲ ವೈರಸ್ ಬಂದು ಫಸ್ಟ್ ಕ್ಲಾಸ್ ಕಾಯಿ ಆಗಿದೆ.
ಎಲ್ಲ
ಇದು ಜೊತೆಯಲ್ಲಿ ಉಳಿ ಸಾವು ಉಳಿರೋದು ನಾನ್ನೂರ ಎಂಬತ್ತು ರೂಪಾಯಿ ಹೋಗಿದೆ, ಇದು ಬರೀ ಐವತ್ತೈದು ರೂಪಾಯಿ ಹೋಗಿದೆ. ಏನು ಪ್ರಪಂಚನೇ ರೋಗ ಬಿಡು ಎಲ್ಲೇನೋ ಹೋಗಲಿ ಅಂದ್ಕೊಂಡಿದ್ರೆ ಆ ರೋಗ ಬಂದು ಅದು ಹತ್ತು ಕಟ್ಟಿಂಗು ಬಂದಿದೆ. ಇದು ಒಂದು ಕಟ್ಟಿಂಗ್ ಇಲ್ಲ, ನಾವು ಹೆಂಗೆ ಉದ್ಧಾರ ಆಗೋದು?
ಕಾಯಿ ಎಲ್ಲ ಮೆತು ಬಂದ್ಬಿಟ್ಟೈತೆ, ಎಲ್ಲ ಮೆತು, ಸೇಲ್ಸ್ ಇಲ್ಲ ಅದು ಮಾರ್ಕೆಟಲ್ಲಿ.
ಫೈನಲ್ ಏನು ಮಾಡ್ಬೇಕಂತಿದ್ದೀರ?
ಪರಿಹಾರ.
ಏನು ನಮ್ಗೆ ಪರಿಹಾರ ಬೇಕು, ಆ ಕಂಪ್ನಿ ಮೇಲೆ ಕೇಸ್ ಹಾಕಬೇಕು. ಬಡವೆ ಲಕ್ಷ ಬಂಡವಾಳ ಹಾಕಿ ನಾವೇನು ಸಾಯಬೇಕು ರೈತರ?
ತೋಟಕ್ಕೆ ಭೇಟಿ ನೀಡಿ ಪರಿಶೀಲಿಸಲಾಗಿ V K C one zero one variety ಈ ಕಾಯಿ ಕ್ವಾಲಿಟಿ ಇಲ್ದಿರೋ ಇರೋದು ಸ್ವಲ್ಪ ಮಾರ್ಕೆಟ್ಗೆ, ದೂರದ ಮಾರ್ಕೆಟ್ಗೆ ತಡೆ ಹತ್ರ ಮಾರ್ಕೆಟ್ಗೆ ಕಳಿಸ್ಲಿಕ್ಕೆ ತಡೆಯಲ್ಲ.
ದೂರದ ಹತ್ರ ಮಾರ್ಕೆಟ್ಗೆ ಆಗಲ್ಲ.
ಅದರಿಂದ ಇದ್ರ ಈ ರೈತರಿಂದ ದೂರ ಬಂದಿದ್ದಕ್ಕೆ ಪರಿಶೀಲನೆ ಮಾಡಲಾಗಿ ಇದ್ರ ಬಗ್ಗೆ ಹೆಚ್ಚಿನ ವಿವರವಾಗಿ ಕೆ ವಿ ಕೆ ಸೈಂಟಿಸ್ಟ್ ಅವ್ರನ್ನ ಕರೆಸಿ ಮಾಹಿತಿಯನ್ನು ಸಂಗ್ರಹಿಸಿ ವಿವರವನ್ನು ನೀಡಲಾಗುವುದೆಂದು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಅಲ್ಲಲ್ಲ, ನೀವು.
ನಾವು ಕಂಪ್ನಿಯವ್ರನ್ನ ಕರೆಸ್ತೀರಿ, ಕರೆಸಿ ಪರಿಶೀಲನೆ ಮಾಡಿ ಬೇರೆ ತೋಟಗಳು ಎಲ್ಲೆಲ್ಲಿ ಸೆ ನರ್ಸಿಯಿಂದ ಎಲ್ಲಿಂದ ಸ ನರ್ಸಿಯಿಂದ ತಂದಿದ್ದಾರೋ ಅದನ್ನು ಪರಿಶೀಲನೆ ಮಾಡ್ತೀರಿ. ಮತ್ತು ಇದೇನಾದರೂ ತಪ್ಪಾಗಿದ್ದರೆ ಅವ್ರ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆಯನ್ನು ನಾವು ಮುಂದಿನ ಕ್ರಮ ಕೈಗೊಳ್ತೀರಿ.